Hi hello ನಮಸ್ಕಾರ ಎಲ್ಲರಿಗೂ, welcome to K B R Enterprises. ನಿಮ್ಮ ಮನೆಯಲ್ಲಿ ಸೋಲಾರ್ ಅಲ್ಲಿ ಬಿಸಿನೀರ್ ಬರ್ತಾ ಇಲ್ವಾ?
ಹೌದಪ್ಪ.
ಬೆಳಗ್ಗೆ ಎದ್ದು ಸ್ಕೂಲು ಆಫೀಸು ಹೋಗ್ಬೇಕಾದ್ರೆ ಸ್ನಾನ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ ಬಿಸಿನೀರ್ ಬರ್ತಾ ಇಲ್ವಾ ನಿಮ್ ನಲ್ಲಿ?
ಹೌದಪ್ಪ, ಹೌದು.
ಟೆನ್ಷನ್ ಬೇಡ, ನಮ್ಮ ಕೆ ಬಿ ಆರ್ ಎಂಟರ್ಪ್ರೈಸ್ ಅಲ್ಲಿ ನಿಮ್ ಎಲ್ಲಾ ವಾಟರ್ ಪ್ರಾಬ್ಲಮ್ಗಳು ಸೊಲ್ಯೂಷನ್ ಇದೆ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ನಮ್ಮ ಹತ್ರ ಎಲ್ಲಾ ಬ್ರಾಂಡ್ ಗಳ ಗೀಸರ್ಗಳು ಅವೈಲೇಬಲ್ ಇದೆ. ವಿಗಾರ್ಡ್ ಇರ್ಬೋದು, ಗ್ರೀನ್ ಚೆಫ್ ಇರ್ಬೋದು, ರ್ಯಾಲಿ ಇರ್ಬೋದು, ಎಲ್ಲಾ ಬ್ರಾಂಡ್ ಗಳಲ್ಲೂ ಹೋಲ್ಸೇಲ್ ರೇಟ್ ಅಲ್ಲಿ ಅವೈಲೇಬಲ್ ಇದೆ. ನಿಮ್ಮ ಮನೇಲಿ geyser ಹಾಕಿ geyser ಪಾಯಿಂಟ್ ಇಲ್ವಾ, geyser ಹಾಕಿ ಆಪ್ಷನ್ ಇಲ್ವಾ, ಅದಕ್ಕೂ ಇದೆ ನಮ್ಮ ಹತ್ರ ಸೊಲ್ಯೂಷನ್. ಇಲ್ಲಿ ಗಮನಿಸ್ತಾ ಇರ್ಬೋದು, ಕೇವಲ ಸಾವಿರದ ಐನೂರು ರೂಪಾಯಿಂದ geyser ಸ್ಟಾರ್ಟ್ ಆಗ್ತದೆ ನಮ್ಮ ಹತ್ರ. ಪೋರ್ಟಬಲ್ geyser, ಒಂದ್ ಲೀಟರ್ geyser. ಇದನ್ನ ಡೈರೆಕ್ಟ್ ತಗೊಂಡೋಗಿ ನಿಮ್ಮ ಮನೇಲಿ ಯಾವುದೇ ಸಣ್ಣ ಪುಟ್ಟ ನಲ್ಲಿ ಇದ್ರೆ ಡೈರೆಕ್ಟ್ ನಲ್ಲಿಗೆ ಕನೆಕ್ಟ್ ಮಾಡ್ಕೊಂಡ್ರೆ ಸಾಕು. ಜಸ್ಟ್ ಇಲ್ಲಿಂದ ಇನ್ಪುಟ್ ಕೊಟ್ರೆ ಇಲ್ಲಿಂದ ಔಟ್ಪುಟ್ ಬರ್ತಾ ಇರುತ್ತೆ ಬಿಸಿನೀರು ನಾನ್ ಸ್ಟಾಪ್.
ಆಹಾ, ಈಗ ಗೊತ್ತಾಯ್ತು.
ನಿಮ್ ಮನೆಗೆ ಟ್ಯಾಂಕ್ ಅಲ್ಲಿರೋ ನೀರ್ ಖಾಲಿ ಆದ್ರೂನು ಖಾಲಿ ಆಗೋರ್ಗು ಬಿಸಿನೀರು ಬರ್ತಾನೆ ಇರುತ್ತೆ. ಹಾಗೆ ಇದಕ್ಕಿಂತ ಇನ್ನೊಂಚೂರು ಹೈ ಎಂಡ್ ಹೋಗ್ತೀನಿ, with safety feature, with M C B trip ಆಗುತ್ತೆ ಏನಾದ್ರು ಪವರ್ ಫ್ಲಕ್ಚುಯೇಷನ್ ಆದ್ರೆ. ಅದಕ್ಕೂ ನಮ್ಮ ಹತ್ರ ಒಂದು ಮಾಡಲ್ ಇದೆ ನೋಡಿ, portable model with M C B option ಬರುತ್ತೆ. ಇದು ಅಷ್ಟೇ ನಿಮ್ಗೆ ಕೇವಲ ಎರಡ್ ಸಾವಿರ ರೂಪಾಯಿಗೆ ಅವೈಲೇಬಲ್ ಇದೆ. geyser ಪಾಯಿಂಟ್ ಇರಲೇಬೇಕು ಅಂತ ಏನಿಲ್ಲ, geyser ಪಾಯಿಂಟ್ ಇಲ್ಲ ಅಂದ್ರೆ ಜಸ್ಟ್ ಒಂದು ಚಿಕ್ಕದೊಂದು ಟ್ಯಾಪ್ ಇದ್ರೆ ಸಾಕು, ಡೈರೆಕ್ಟ್ ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು. With M C B option, with ನಿಮ್ಗೆ ಎಲ್ ಇ ಡಿ ಇಂಡಿಕೇಶನ್ ಕೂಡ ಕೂಡ ಬರುತ್ತೆ. ಇದರಲ್ಲಿ ಏನೇ ವೇರಿಯೇಷನ್ ನೀವು ಮಿಸ್ ಆಗಿ ನೀವು geyser ಆಫ್ ಮಾಡದಲ್ಲಿ ಹೋದ್ರು ಓವರ್ ಹೀಟ್ ಆದಾಗ ಆಟೋಮೆಟಿಕಲಿ ಟ್ರಿಪ್ ಆಗುತ್ತೆ. With M C B option ಕೂಡ ಅವೈಲೇಬಲ್ ಇದೆ ನಮ್ಮ ಹತ್ರ. ಹಾಗೆ ನೀವೇನಾದ್ರೂ ಬ್ರಾಂಡ್ ಗಳಲ್ಲಿ ನೋಡ್ತಾ ಇದ್ರ, ವಿಗಾರ್ಡ್ ನಿಮ್ಮ ಮನೇಲಿ geyser ಪಾಯಿಂಟ್ ಇದೆ, ಅದಕ್ಕೆ ನಿಮ್ಗೆ ಬ್ರಾಂಡ್ ಅಲ್ಲಿ ನೋಡ್ತಾ ಇದ್ರೆ ನಮ್ಮ ಹತ್ರ ವಿಗಾರ್ಡ್ ಇದೆ, ರ್ಯಾಲಿ ಇದೆ, ಗ್ರೀನ್ ಶೆಫ್ ಅಲ್ಲಿ ಅವೈಲೇಬಲ್ ಇದೆ. ವಿಗಾರ್ಡ್ ತ್ರೀ ಲೀಟರ್ geyser ಕೇವಲ ನಿಮ್ಗೆ ಮೂರ್ ಸಾವಿರದ ಇನ್ನೂರು ರೂಪಾಯಿ ಅವೈಲೇಬಲ್ ಇದೆ. ಹಾಗೆ ನೀವೇನಾದ್ರೂ ಫೈವ್ ಲೀಟರ್ ನೋಡ್ತಾ ಇದ್ರೆ, ಫೈವ್ ಲೀಟರ್ ಹೋಗ್ತೀನಿ ಅಂದ್ರೆ ನಿಮ್ಗೆ ವಿಗಾರ್ಡ್ ಅಲ್ಲಿ ಕೇವಲ ನಾಲ್ಕು ಸಾವಿರದ ನಾಲ್ಕು ಸಾವಿರದ ನಾನೂರು ರೂಪಾಯಿ ವಿತ್ ಇನ್ಸ್ಟಾಲೇಷನ್. ವಿಗಾರ್ಡ್ ಅವರೇ ಬಂದು ನಿಮ್ಮ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಟೆನ್ ಲೀಟರ್ ಕೂಡ ಅವೈಲೇಬಲ್ ಇದೆ. ಟೆನ್ ಲೀಟರ್ ಕೇವಲ ಏಳು ಸಾವಿರ ರೂಪಾಯಿ ಆಗುತ್ತೆ. ಅದಕ್ಕೂ ಅಷ್ಟೇ ವಿಗಾರ್ಡ್ ಅವರೇ ಬಂದು ಇನ್ಸ್ಟಾಲೇಷನ್ ಮಾಡ್ಕೊಡ್ತಾರೆ. ಇನ್ನ ನೀವು ಫಿಫ್ಟೀನ್ ಲೀಟರ್ ಹೋಗ್ತೀನಿ ಅಂದ್ರೆ ಏಳು ಸಾವಿರದ ನಾನೂರು ರೂಪಾಯಿ ವಿತ್ ವಿಗಾರ್ಡ್ ಕಡೆಯಿಂದ ಇನ್ಸ್ಟಾಲೇಷನ್ ಇರುತ್ತೆ. ವಿತ್ ನಿಮ್ಗೆ ಸೆವೆನ್ ಇಯರ್ಸ್ ವಾರಂಟಿ ಇರುತ್ತೆ. ಇನ್ನು ವಿಗಾರ್ಡ್ ಅಲ್ಲಿ twenty five litre geyser premium model ಎಂಟು ಸಾವಿರದ ನಾನೂರು ರೂಪಾಯಿ ವಿತ್ ವಿಗಾರ್ಡ್ ಕಡೆಯಿಂದಾನೆ ಇನ್ಸ್ಟಾಲೇಷನ್ ಇರುತ್ತೆ. ಹಾಗೆ ಇದಕ್ಕೆ ಏಟ್ ಇಯರ್ಸ್ ವಾರಂಟಿ ಇರುತ್ತೆ. ಇನ್ನು ನೀವು ಗ್ರೀನ್ ಶೆಫ್ ಹೋಗ್ತೀನಿ ಅಂದ್ರೆ ಗ್ರೀನ್ ಶೆಫ್ ಅಷ್ಟೇ, green chef twenty five litre ನಿಮ್ಗೆ ಕೇವಲ ಏಳು ಸಾವಿರ ರೂಪಾಯಿ. ಇದಕ್ಕೋಸ್ಕರ ಗ್ರೀನ್ ಶೆಫ್ ಕಡೆಯಿಂದಾನೆ ಇನ್ಸ್ಟಾಲೇಷನ್ ಇರುತ್ತೆ. ಇದಕ್ಕೋಸ್ಕರ ಗಮನಿಸ್ತಾ ಇರ್ಬೋದು, ಏಳು ವರ್ಷ ವಾರಂಟಿ ಇರುತ್ತೆ. ಇನ್ನ ಟ್ಯಾಂಕಿಗೆ four years over all product warranty ಇರುತ್ತೆ. ಇನ್ನ ನೀವು ರ್ಯಾಲಿಯಲ್ಲಿ ತ್ರೀ ಲೀಟರ್ ಹೋಗ್ತಾ ಇದೀನಿ ಅಂದ್ರೆ ರ್ಯಾಲಿಯಲ್ಲಿ ತ್ರೀ ಲೀಟರ್ ಕೇವಲ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಇನ್ನ ರ್ಯಾಲಿಯಲ್ಲಿ ಫೈವ್ ಪಾಯಿಂಟ್ ಫೈವ್ ಲೀಟರ್ ಹೋಗ್ತೀನಿ ಅಂದ್ರೆ ಕೇವಲ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಇನ್ನ ಟೆನ್ ಲೀಟರ್ ಹೋಗ್ತೀನಿ ಅಂದ್ರೆ ಐದು ಸಾವಿರದ ಎಂಟುನೂರು. ಹಾಗೆ ಸಿಕ್ಸ್ ಫಿಫ್ಟಿ ಲೀಟರ್ ಹೋಗ್ತೀನಿ ಅಂದ್ರೆ ಆರ್ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಅಷ್ಟೇ. ಹೋಲ್ಸೇಲ್ ರೇಟ್ ಅವೈಲೇಬಲ್ ಇದೆ, ಕೇವಲ ಲಿಮಿಟೆಡ್ ಸ್ಟಾಕ್ಸ್ ಅಲ್ಲಿ ಮಾತ್ರ ಅವೈಲೇಬಲ್ ಇದೆ. ಇಂಟ್ರೆಸ್ಟ್ ಇರೋರು ಕೆಳಗಡೆ ಇರೋ ನಂಬರ್ ನ ಕಾಂಟ್ಯಾಕ್ಟ್ ಮಾಡಬಹುದು. ಇಲ್ಲ ನಮ್ಮ ಶೋರೂಮ್ ಬಂದ್ಬಿಟ್ಟು ಉಳಿಯಾರ್ ರೋಡ್ ಅಲ್ಲಿ I B circle towards Huliyar ಹೋಗೋ ರೋಡ್ ಅಲ್ಲಿ ಒಂದು ಬಸವಣ್ಣ ಟೆಂಪಲ್ ಇದೆ ಗೋವಿಂದಪುರದಲ್ಲಿ. ಬಸವಣ್ಣ ದೇವಸ್ಥಾನದ ಆಪೋಸಿಟ್ ನಮ್ಮ ಶಾಪ್ ಲೊಕೇಟ್ ಆಗಿದೆ. ಇಂಟ್ರೆಸ್ಟ್ ಇರೋರು ಕೆಳಗಡೆ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ನಮ್ಮ ಶಾಪ್ ನ ವಿಸಿಟ್ ಮಾಡಬಹುದು. Thank you.